ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ತೊಂಬತ್ತೊಂದನೇ ಮಠವಾಗಿ ನಾವು ಇಂದು ಕೃಷ್ಣರಾಜಾಪುರಂನಲ್ಲಿರುವಂತಹ ಮುನಿಯಪ್ಪ ಬಡಾವಣೆಯಲ್ಲಿ ಶ್ರೀ ರಾಘವೇಂದ್ರರ ಸನ್ನಿಧಿ, ಅಂದ್ರೆ ಇದೊಂದು ಮದ್ ಜಗದ್ಗುರು ಶ್ರೀ ಮಧ್ವಾಚಾರ್ಯರ ಮೂಲ ಸಂಸ್ಥಾನವಾದಂತಹ ನಂಜನಗೂಡು ರಾಘವೇಂದ್ರರ ಮಠದಲ್ಲಿ, ಶಾಖಾ ಮಠದಲ್ಲಿ ನಾವು ಇಂದು ದರ್ಶನವನ್ನ ಮಾಡೋಣ. ಹಾಗೂ ಇಲ್ಲಿನ ಪೂಜಾ ಕೈಂಕರ್ಯ, ಇಲ್ಲಿನ ಸ್ಥಳ ಮಹಿಮೆ, ಇಲ್ಲಿನ ಎಲ್ಲವನ್ನ ತಿಳಿಯೋಣ ಬನ್ನಿ. ರಾಘವೇಂದ್ರ ಸ್ವಾಮಿಗಳ ಒಂದು ಆಶೀರ್ವಾದಕ್ಕೆ ಪಾತ್ರರಾಗೋಣ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ತೊಂಬತ್ತೊಂದನೇ ಮಠವಾಗಿ ಇಂದು ಕೆರಾಂಪುರದಲ್ಲಿರುವಂತಹ ಒಂದು ಮುನಿಯಪ್ಪ ಬಡಾವಣೆಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿ. ಇದು ಮೂಲ ಸಂಸ್ಥಾನವಾದ ಜಗದ್ಗುರು ಮಧ್ವಾಚಾರ್ಯರ ಒಂದು ಶಾಖಾ ಮಠವಾದಂತಹ ನಂಜನಗೂಡು ಮಠದ ಶಾಖಾ ಮಠವಾಗಿದೆ. ಇಲ್ಲಿ ರಾಯರ ಪ್ರೇರಣೆ ಏನಪ್ಪಾ ಅಂದ್ರೆ, ಪ್ರತಿಯೊಂದು ವಾರವೂ ಒಂದೊಂದು ಮಠ ಸುತ್ತಲಿಕ್ಕೆ ನನಗೆ ಈ ಒಂದು ಜನ್ಮದಲ್ಲಿ ಪಾವನನಾಗಿ ಮಾಡಿದ್ದಾರೆ. ಇದು ತೊಂಬತ್ತೊಂದನೇ MatadaDarshana. ಇನ್ನು ಎಲ್ಲಿ ಮುಟ್ಟಿಸ್ತಾರೋ ನನ್ನ ಜೀವನ ಪೂರ್ತಿ ಹೋಗ್ತೇನೆ. ಹಾಗಾಗಿ ಪ್ರತಿಯೊಂದು ಮಠದಲ್ಲೂ ಒಂದೊಂದು ಕಾರಣ ಇರುತ್ತೆ, ಪ್ರತಿಯೊಂದು ಏನೋ ಉದ್ದೇಶ ಇರುತ್ತೆ, ಅದಕ್ಕೋಸ್ಕರ ರಾಯರು ನೆಲೆಸಿರ್ತಾರೆ. ಅದು ಕೂಡ ಪ್ರತಿಯೊಬ್ಬರು ಒಂದು ಮನುಷ್ಯರಲ್ಲೂ ಕೂಡ ಒಂದೊಂದು ಉದ್ದೇಶ ಇದೆ. ಆಚಾರ್ಯರು ಹೇಳಿದ್ರು ನಮಗೆ, ಪ್ರತಿಯೊಬ್ಬರು ಯಾರು ಇಲ್ಲಿ ಸುಮ್ಮನೆ ಬಂದಿಲ್ಲ, ಅವ್ರಿಗೊಂದು ಕಾರಣ ಇರುತ್ತೆ, ಅವ್ರ ಉದ್ದೇಶ ಏನಿರುತ್ತೆ ಎಲ್ಲವನ್ನ ತಿಳಿಸ್ತಾ ಹೋಗ್ತಾರೆ ರಾಯರು. ಅದಕ್ಕೋಸ್ಕರ ಈ ಒಂದು ಜನ್ಮದ ನನ್ನ ಈ ಕಾರ್ಯ ಇನ್ನೂ ಯಶಸ್ವಿಯಾಗಿ ಮಾಡ್ಲಿ ಅಂತ ರಾಯರನ್ನ ಕೇಳ್ಕೊಂತೇನೆ. ಮತ್ತಷ್ಟು ರಾಯರ ಮಠ ಆಗಿ ಪ್ರಪಂಚದಾದ್ಯಂತ ನೋಡುವಂತಹ ಒಂದು ಅವಕಾಶ ಮಾಡ್ಕೊಳ್ಳಿ ಅನ್ನೋದು ಕೇಳ್ತಾ ಈ ಒಂದು ಮಠದ ಒಂದು ಸ್ಥಳ ಮಹಿಮೆ ಹಾಗೂ ಇಲ್ಲಿನ ಪೂಜಾ ಕೈಂಕರ್ಯ ಎಲ್ಲವನ್ನ ತಿಳಿಸಕ್ಕೆ ನಮ್ಮ ಆಚಾರ್ಯರು ಬಂದಿದ್ದಾರೆ. ಅವ್ರ ಮೂಲಕವೇ ತಿಳ್ಕೊಂಡು ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾನ್ ಕಾಮಧೇನವೇ.
ವಿಶೇಷವಾಗಿ ಈ ಕ್ಷೇತ್ರ ಬೆಂಗಳೂರು ಪೂರ್ವ ಕ್ಷೇತ್ರ. ಇದು ಬೆಂಗಳೂರಿನ ಪೂರ್ವ ಕ್ಷೇತ್ರ. ಬಹಳ ಹಿಂದೆ ಇದಕ್ಕೆ ಹೊಸೂರು ಅಂತ ಹೆಸರಿತ್ತು. ಗಂಗರ ಕಾಲದಲ್ಲಿ ಇದೇ ಕ್ಷೇತ್ರದಲ್ಲಿ ಯುದ್ಧ ನಡೆದಂತ ಶಾಸನಗಳು ಕೂಡ ಇದೆ. ಗಂಗರ ಕಾಲದಲ್ಲಿ ಆ ಆ ಒಂದು ಯುದ್ಧದ ವರ್ಣನೆ ಎಲ್ಲ ಇದೆ. ಶತತಟಾಭಾಗ ಅಂತನೂ ಹೇಳ್ತಾರೆ. ಸುಮಾರು ನೂರು ಕಲ್ಯಾಣಿಗಳಿದ್ವಂತೆ ಮೊದಲು ಪೂರ್ವದಲ್ಲಿ, ಅದನ್ನು ಹೇಳ್ತಾರೆ. ಮತ್ತೆ ಇಲ್ಲಿ ತಿರುಪತಿಗೆ ಹೋಗುವಾಗ ತಂಗಕ್ಕೆ ಜನಗಳಿಗೆ ಬಹಳ ದೊಡ್ಡದೊಂದು ಛತ್ರನೂ ಇತ್ತು. ಈಗ ಆ ಛತ್ರವನ್ನ ಮುಚ್ಚಿಬಿಟ್ಟಿದ್ದಾರೆ. ಈಗ ಅದು ನ್ಯಾಷನಲ್ ಹೈವೇನಲ್ಲಿದೆ. ಬಹಳ ದೊಡ್ಡ ಛತ್ರ. ಜನಗಳು ಭಕ್ತಾದಿಗಳು ಕರ್ನಾಟಕದಿಂದ ಹೋಗುವಾಗ ಈ ಮೂಲೆಯಲ್ಲಿ ಅದು ಮೂಡಬಾಗಿಲು, ನಮ್ಮ ಮುಳುಬಾಗಿಲು ಕಡೆಯಿಂದ ಹೋಗ್ಬೇಕಾದ್ರೆ ಕೃಷ್ಣಾಪುರದಿಂದಲೇ ಹೋಗ್ತಾ ಇದ್ರು. ಅಂತ ಒಂದು ತಂಗು ತಾಣವಾಗಿತ್ತು ಮೊದಲು. ಈ ಒಂದು ಜಾಗ ಏನಿದೆ ಇವತ್ತು ರಾಯರು ವಿರಾಜಮಾನವಾಗಿರುವಂತ ಜಾಗ, ಸನ್ಮಾನ ಶ್ರೀ ರಾಮಚಂದ್ರ ರಾಯರು ಅಂತೇಳಿ ಬಹಳ ದೊಡ್ಡ ವಕೀಲರವರು. ಅವರ ಪತ್ನಿ ಶ್ರೀಮತಿ ಸುಶೀಲಮ್ಮ ಅಂತ ಇಬ್ರು ಒಳ್ಳೆ ಆದರ್ಶ ದಂಪತಿಗಳು. ಹಿಂದೆ ಇದೇ ಜಾಗದಲ್ಲೇ ಒಂದು ಶ್ರೀನಿವಾಸನ ಕಲ್ಯಾಣ ಆಯ್ತು, ಬಹಳ ದೊಡ್ಡದಾಗಿ. ಪ್ರಾಯಶಃ ಒಂದು ಹನ್ನೆರಡು ಹದಿಮೂರು ಸಾವಿರ ಜನ ಸೇರಿದ್ರು, ಸಾರ್ವಜನಿಕರನ್ನೆಲ್ಲ ಸೇರಿಸಿ ಅದ್ಧೂರಿಯಾಗಿ ಶ್ರೀನಿವಾಸ ಕಲ್ಯಾಣ ಆಯ್ತು. ಕಲ್ಯಾಣ ಆಗುವ ಉತ್ಸವ ಮೂರ್ತಿಯನ್ನ ಇದೇ ಜಾಗದಲ್ಲಿ, ಅಂದ್ರೆ ಮಠ ಇರಲಿಲ್ಲ, ಆ ಜಾಗದಲ್ಲಿ ಇಟ್ಟಿದ್ರು. ಇವ್ರದ್ದು ಜಾತಕ ತೋರಿಸಿದಾಗ ರಾಮಚಂದ್ರಾಯರು ಆ ಜಾತಕ ನೋಡಿದವ್ರು ಹೇಳಿದ್ರು, ಇಲ್ಲಿ ಬಹಳ ದೊಡ್ಡ ಪ್ರಭಾವಿ ವ್ಯಕ್ತಿ ಇರಬೇಕು, ಅಂತವ್ರು ಮಾತ್ರ ವಾಸ ಮಾಡ್ತಾರೆ, ಆ ವಾಸ ಮಾಡುವಂತ ವ್ಯಕ್ತಿ ಮಹಾಪ್ರಭಾವಿ ವ್ಯಕ್ತಿ ಅಂತೇಳಿ ಆ ಜಾತಕ ನೋಡಿ ಅವ್ರಿಗೆ ಹೇಳಿದ್ರು. ಅವರೇನ್ ತಿಳ್ಕೊಂಡ್ರು, ನಾನೇ ಪ್ರಭಾವಿ ವ್ಯಕ್ತಿ, ನನಗಿಂತ ಇನ್ಯಾರಿದ್ದಾರೆ ಅಂತ ಅವ್ರು ಅನ್ಕೊಂಡ್ರು. ನಿಜವಾಗ್ಲೂ ನಮ್ ಕೃಷ್ಣಾಪುರದಲ್ಲಿ ಅವ್ರು ಪ್ರಭಾವಿನೇ, ಅವರ ತಂದೆ ಚೇರ್ಮನ್ ಆಗಿದ್ದಂಥವ್ರು. ಇವರು ಕೂಡ ಸ್ವಲ್ಪ ಸೇವಾ ಮನೋಭಾವ ಅಂತ ದೊಡ್ಡ ವ್ಯಕ್ತಿ, ಜನಗಳಿಗೆ ನಾನೇ ಅಂತ ಅಂದುಕೊಂಡ್ಬಿಟ್ಟಿದ್ರು. ಆದ್ರೆ ಮುಂದೆ ಇಲ್ಲಿ ರಾಯರು ಬರ್ತಾರೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಕಾಲಕ್ರಮೇಣದಲ್ಲಿ ಇವರೇ ಕೇಳ್ಕೊಂಡ್ರು. ಮಂತ್ರಾಲಯಕ್ಕೆ ಹೋದಾಗ ಗುರುಗಳನ್ನ ಕೇಳ್ಕೊಂಡ್ರು, ಈ ತರ ನಾವು ರಾಯರಿಗೆ ಒಂದ್ ಜಾಗ ಕೊಡ್ಬೇಕು ಅಂತಿದೀವಿ, ಒಂದು ಮೂರು ಜಾಗ ಇದೆ, ಯಾವ್ದಾರನ್ನ ಆರಿಸ್ಕೊಳ್ಳಿ, ಕೊಡ್ಬೇಕು ಅಂತ ಅಪೇಕ್ಷೆ ಇದೆ ಅಂತ. ಯಾಕೆಂದ್ರೆ ರಾಯರು ಎಲ್ಲರತ್ರನೂ ತೋಳಲ್ಲ, ಯಾರಿಗ ಅನುಗ್ರಹ ಮಾಡ್ಬೇಕು ಅಂತಿರ್ತಾರೋ ಭಗವಂತ ಅಷ್ಟೇನೆ. ತಾನು ಯಾರಿಗಾರು ಅನುಗ್ರಹ ಮಾಡ್ಬೇಕಾದ್ರೆ ಅವರಿಂದ ನಾನು ಕಸ್ಕೋತಾನೆ ಭಗವಂತ. ಸುಧಾಮನಿಗೆ ಅಷ್ಟು ಸಂಪತ್ತು ಕೊಡ್ಬೇಕಾದ್ರೆ ಬರೀ ಅವಲಕ್ಕಿನ ಕಿತ್ಕೊಂಡ ಭಗವಂತ. ಇದು ಭಗವಂತನ ವೈಶಿಷ್ಟ್ಯ ಅದು. ಹಾಗೆ ರಾಯರು ನಮ್ಮಿಂದ ತಗೊಳ್ಳೋದಾದ್ರೆ ನಾವು ಕೊಡ್ಲಿಕ್ಕೆ ಸಿದ್ಧ ಇದ್ದೀವಿ ಅಂತ ಹೇಳಿದಾಗ ಮಂತ್ರಾಲಯ ಸ್ವಾಮಿಗಳು ಬಂದ್ರು. ನಾವೆಲ್ಲ ಇದ್ವಿ ಅವಾಗ. ಮೂರು ಜಾಗ ತೋರಿಸ್ರು, ಅವ್ರು ಇದನ್ನ ಇಷ್ಟಪಟ್ರು. ಇದು ಹನ್ನೊಂದು ಸಾವಿರ ಅಡಿ ಇದೆ, ಹನ್ನೊಂದು ಸಾವಿರ ಚದರಡಿ ಇದೆ ಇದು ಜಾಗ. ಈಗಿನ ಬೆಲೆ ಸುಮಾರು ಒಂಬತ್ತು ಕೋಟಿ ಇದಕ್ಕೆ. ನಾಲ್ಕು ಕಡೆನೂ ಕೂಡ ರೋಡ್ ಇದೆ, ಇಲ್ಲಿ ರಥೋತ್ಸವ ಮಾಡಕ್ಕೆ ರಸ್ತೆ ಇದೆ. ಈ ಜಾಗವನ್ನ ಕೊಟ್ರು. ಆಮೇಲೆ ಸ್ವಲ್ಪ ದಿವಸ ಆದ ಮೇಲೆ ಅಂದುಕೊಂಡ್ರು, ಮಠಕ್ಕೆ ಯಾಕೆ ನಾವು ಇಷ್ಟು ಭಾರ ಹೊರಿಸ್ಬೇಕು, ನಾವೇ ಕಟ್ಕೊಳ್ಳೋಣ ಅಂತ ಸುಮಾರು ಮೂರುವರೆ ಕೋಟಿ ರೂಪಾಯಿನಲ್ಲಿ ಚತ್ ಇದನ್ನ ನಿರ್ಮಾಣ ಮಾಡಿದ್ರು. ಈ ಒಂದು ಕ್ಷೇತ್ರವನ್ನ, ಬಹಳ ವಿಶೇಷವಾದಂತ ಮಠವನ್ನ ಹೆಚ್ಚು ಜನ ಕೂತ್ಕೊಂಡು ಕಾರ್ಯಕ್ರಮ ನಡೆಸಕ್ಕೆ, ಭೋಜನ ನಡೆಸಕ್ಕೆ ಎಲ್ಲದಕ್ಕೂ ಕೂಡ ತೀರ್ಥ ಪ್ರಸಾದಕ್ಕೆ ಅನುಕೂಲ ಆಗ್ಲಿ ಅಂತ ಬಹಳ ವಿಶಾಲವಾದಂತ ಪ್ರಾಂಗಣವನ್ನು ಕಟ್ಟಿಸಿದ್ರು. ಇಲ್ಲಿ ವಿಶೇಷವಾಗಿ ಅನೇಕ ಯಜ್ಞ ಹೋಮಗಳು ನಡೀತಾ ಇರುತ್ತೆ, ಜ್ಞಾನಸತ್ರ ನಡೀತಾ ಇರುತ್ತೆ, ಬೇಕಾದಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಆರಾಧನೆಗಳೆಲ್ಲ ಚೆನ್ನಾಗಿ ನೆರವೇರಿಸ್ತಾ ಇರ್ತಾರೆ. ಮತ್ತೆ ಯಾರು ಬಂದು ಏನ್ ಸತ್ಕಾರ್ಯ ಮಾಡ್ಬೇಕು ಅಂತ ಅಪೇಕ್ಷೆ ಪಟ್ರು ಅವ್ರಿಗೆ ಇಲ್ಲಿ ಜಾಗ ಒದಗಿಸ್ಕೊಡ್ತಾ ಇದೆ. ಇದು ಈ ಮಠದ ವೈಭವ. ಇಲ್ಲಿ ಎಷ್ಟೇ ಕಷ್ಟ ಆದ್ರೂ ಕೂಡ ಅವರಿಗೆ ರಾಯರ ಸೇವೆ ಮಾಡಕ್ಕೆ, ತೀರ್ಥ ಪ್ರಸಾದಕ್ಕಾಗ್ಲಿ, ಪೂಜೆಗಳಿಗಾಗ್ಲಿ, ಉತ್ಸವಕ್ಕಾಗ್ಲಿ ಎಲ್ಲದಕ್ಕೂ ಅವಕಾಶ ಮಾಡಿಕೊಡ್ತಾ ಇದೆ. ನಿಜವಾಗ್ಲೂ ಕೃಷ್ಣರಾಜಪುರ ಈ ಕ್ಷೇತ್ರ ಜನಗಳಿಗೆ ಇದೊಂದು ವರ, ರಾಯರ ಮಠ ಬಂದಿದ್ದು. ಮತ್ತೆ ರಾಯರ ಸನ್ನಿಧಾನನೂ ಚೆನ್ನಾಗಿದೆ ನೋಡಿ. ವಿಶಾಲವಾದಂತ ಗರ್ಭಗುಡಿ ಇದೆ, ವಿಶಾಲವಾದಂತ ಪ್ರಾಂಗಣ ಇದೆ, ಪ್ರಾಕಾರ ಇದೆ. ಎಲ್ಲರನ್ನೂ ರಾಯರಿದ್ದು ಇಲ್ಲಿ ಅನುಗ್ರಹ ಮಾಡ್ತಾ ಇದ್ದಾರೆ. ಪೂರ್ವಾಭಿಮುಖವಾಗಿ ತಿರುಗಿಕೊಂಡು ರಾಯರು ತಾವೇ ತಪಸ್ಸು ಮಾಡ್ತಾ ಎಲ್ರಿಗೂ ಅನುಗ್ರಹ ಮಾಡ್ತಾ ತುಂಬಾ ವಿಶೇಷವಾದಂತ ಮಠ ಕೃಷ್ಣರಾಜಪುರದ ನಂಜನಗೂಡು ರಾಯರ ಮಠ ಬಹಳ ವಿಶೇಷ. ಹಾಗಾಗಿ ನಮ್ಮ ಯತಿಗಳು ಕೂಡ ಬರ್ತಾ ಇರ್ತಾರೆ, ಮಂತ್ರಾಲಯ ಸ್ವಾಮಿಗಳು ಬಂದಿಲ್ಲಿ ಆಶೀರ್ವಾದ ಮಾಡ್ತಿರ್ತಾರೆ. ಜನಗಳಿಗಂತೂ ಗುರುವಾರ ಬೇರೆ ಬೇರೆ ದಿವಸದಲ್ಲೂ ಬಂದು ಒಂದ್ಸಲ ಆದ್ರೂ ದರ್ಶನ ಮಾಡಿ ರಾಯರ ಅನುಗ್ರಹವನ್ನು ಪಡ್ಕೊಂಡು ಹೋಗ್ತಾರೆ. ಇವತ್ತು ತೊಂಬತ್ತೊಂದನೇ ಮಠ ಅಂತ ಹೇಳಿ ನೀವು ಬಂದು ನೀವು ಇಲ್ಲಿ ಈ ವಿಷಯವನ್ನ ತಿಳಿಸ್ತಾ ಇರೋದು ನಿಮಗೂ ರಾಯರ ಅನುಗ್ರಹ ಮಾಡ್ಲಿ. ಇವರೆಲ್ಲ ಕಾರ್ಯಕರ್ತರು ನಿತ್ಯ ಸೇವೆ ಮಾಡ್ತಿರ್ತಾರೆ ರಾಯರಿಗೆ. ಮತ್ತೆ ಇಲ್ಲಿ ಇವರೆಲ್ಲ ಕಾರ್ಯ ಮಾಡುವಂಥವ್ರು ನಿಸ್ಪೃಹತೆಯಿಂದ ಏನೋ ಅಪೇಕ್ಷೆ ಪಡದೆ ಬರೀ ರಾಯರ ಅನುಗ್ರಹ ಆದರೂ ಸಾಕು, ಅವ್ರ ಆಶೀರ್ವಾದ ಆದರೂ ಸಾಕು ಅಂತ ಹೇಳಿ ಅವರೆಲ್ಲ ಬಂದು ಸೇವೆಯನ್ನ, ರಾಯರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಆ ಥರದೊಂದು ದೊಡ್ಡ ಟೀಮ್ ಇದೆ ಇಲ್ಲಿ. ಅದು ಬಹಳ ಮುಖ್ಯ. ಸಂಸ್ಕಾರಯುಕ್ತರಾದಂಥ ಯುವಕರು ಸಿಗಬೇಕಾದ್ರೂ ಕಷ್ಟನೇ. ಹಾಗೆ ಇದೊಂದು ದೊಡ್ಡ ಕೋಟೆ ಇದ್ದ ಹಾಗೆ, ಹಾಗೆ ಕೃಷ್ಣರಾಜಪುರದ ಕೋಟೆ ಹತ್ತಿರದಲ್ಲೇ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನನೂ ಇದೆ. ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಈ ಪರಕಾಲ ಮಠಕ್ಕೆ ಸನ್ನಿಧಾನ ಇರುವಂಥದ್ದು. ಮಹಾರಾಜರು ಕಟ್ಟಿಸಿದಂತ ದೇವಸ್ಥಾನ ಅದು, ಮಹಾರಾಜರ ಸನ್ನಿಧಾನವಾಗಿತ್ತು. ಕೃಷ್ಣರಾಜೇಂದ್ರ ಒಡೆಯರು ಈ ಊರನ್ನ ಪುನರ್ ನಿರ್ಮಾಣ ಮಾಡಿದ್ರು. ಹೊಸೂರು ಅಂತ ಇದ್ದಿದ್ದನ್ನ ಕೃಷ್ಣರಾಜೇಂದ್ರ ಒಡೆಯರು ಪುನರ್ ನಿರ್ಮಾಣ ಮಾಡಿದ್ರಿಂದ ಅದಕ್ಕೆ ಕೃಷ್ಣರಾಜಪುರ ಅಂತಾನೆ ಹೆಸರಾಯ್ತು. ವಿಶೇಷವಾಗಿ ತುಂಬಾ ವಿಶಿಷ್ಟವಾದಂತ ಸನ್ನಿಧಾನ. ಎಲ್ಲಾ ಮತದವರು ಎಲ್ಲಾ ಜನಗಳು ಹೊಂದಾಣಿಕೆಯಿಂದ ಬದುಕ್ತಾರೆ. ಇಲ್ಲಿ ಯಾವ ಕಲಹನೂ ಗಲಾಟೆಗಳು ಇಲ್ಲ, ಎಲ್ಲ ಭಗವದ್ ಭಕ್ತರೇನೆ. ಇಲ್ಲಿ ರಥೋತ್ಸವಗಳು ತುಂಬಾ ಚೆನ್ನಾಗಿ ನಡೆಯುತ್ತೆ ವರ್ಷಕ್ಕೊಂದ್ಸಲಿ. ಹಾಗೆ ರಾಯರ ಸನ್ನಿಧಾನ ಬಹಳ ವಿಶಿಷ್ಟವಾದ್ದು. ನಿಮಗೂ ಎಲ್ಲ ನಿಮ್ಮ ಸಂಸ್ಥೆಗೂ ಚೆನ್ನಾಗಿ ಭಗವಂತ ರಾಯರು, ರಾಯರ ಅಂತರ್ಯಾಮಿಯಾದಂಥ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಮೂಲ ರಾಮಚಂದ್ರ ಅನುಗ್ರಹ ನಿಮಗೂ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಶ್ರೀ ಕೃಷ್ಣಾರ್ಪಣಮಸ್ತು.
ಈ ಒಂದು MatadaDarshana ಸಂಕಲ್ಪದಲ್ಲಿ ರಾಯರು ಮಾಡುವಂತಹ ನಮ್ಮ ಜೀವನದಲ್ಲಿ ಆಗುವಂತಹ ಅನುಭವಗಳು ಎಷ್ಟಿದೆ ಅಂದ್ರೆ ಸಾಕಷ್ಟಿವೆ. ಅದರಲ್ಲಿ ನಾವು ಹಂಚಿಕೊಳ್ಳಿಕ್ಕೆ ಒಬ್ರು ಭಕ್ತರು ಇದ್ದಾರೆ, ಅವ್ರು ಕೂಡ ಅವರ ಒಂದು ವಚನದಲ್ಲಿ ಕೇಳೋಣ. ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಸೊ ಇದು ಈ ಮಠಕ್ಕೆ ಎಷ್ಟು ದಿವಸದಿಂದ ಬರ್ತಾ ಇದ್ರ? ನಿಮ್ಗೆ ಪ್ರೇರಣೆ ಹೆಂಗಾಯ್ತು? ರಾಯರು ಅಂದ್ರೆ ನಿಮ್ಗೆ ಮುಂಚೆನೆ ಗೊತ್ತಿತ್ತಾ, ಇಲ್ಲ ಕಷ್ಟ ಆದಾಗ ಬಂದ್ರ?
ಗೊತ್ತಿಲ್ಲ ಸ್ವಾಮಿ. ನಾನು ನನ್ನ ಮಗ ಮೂರು ವರ್ಷ ಹುಡುಗ ಇದ್ದಾಗ ಯಾವಾಗ ನೋಡಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೆ. ನಮ್ಮ ಮಗನ್ ಹುಷಾರಿಲ್ದಿರ ಇತ್ತು, ಹಾ
ಅವ್ನ್ ಯಾವಾಗ ನೋಡು ಮೈಗೆ ಹುಷಾರ್, ಚಿಕ್ಕವನಾಗ ಇದ್ದಾಗ ಯಾವಾಗ ನೋಡು ಅವನಿಗೆ ಜ್ವರ ಆತರ ಸುಮ್ನೆ ಸುಮ್ನೆ ಅಂದ್ರೆ ಜ್ವರ ಬಂದ್ಬಿಡೋದು, ಇಲ್ಲ ಬಾಲ್ಗರ್ಗ ಹತ್ರ
ಹಾ ಹಾ
ಕೋಲ್ಡ್ ಆಗೋದು ಈ ತರ ಎಲ್ಲ ಆಗ್ತಾ ಇತ್ತು.
ಕೋಲ್ಡ್ ಆಗ್ಬಿಡೋದು, ಯಾವಾಗ ನೋಡು ಅದೇ ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ಹಾಸ್ಪಿಟ್ಲ್ಗೆ ಓಡಾಡ್ತಾ ಇದ್ರು, ಮಣಿಪಾಲ್ಗೆ ಎಲ್ಲಾ ಜಾಗ. ಈ ಶ್ರೀರಾಮ್ ಹಾಸ್ಪಿಟ್ಲಾಗ ಒಂದ್ಸರಿ ತೋರ್ಸೋಣ ಅಂತ ಅವಾಗ ಒಂದ್ಸರಿ ಯಾವಾಗ ನೋಡಿ ಇದೇನ್ ರಾಮಾಯಣ ಅನ್ಬಿಟ್ಟು ಬೈದ್ಬಿಟ್ಟು ನಾನು ಆಚೆ ಎದ್ದು ಬಂದಿದ್ದೆ. ಅವಾಗ ಯಾರೋ ಮುಸ್ಲಿಂ ಮುಸ್ಲಿಮ್ಸ್ ಆಯಮ್ಮ ಯಾರೋ ಒಬ್ರು ಆಯಮ್ಮ ವಯಸ್ಸಾದವರು ಈ ತರ ನೀವು ರಾಯರಿಗೆ ಇಪ್ಪತ್ತೈದು ರೂಪಾಯಿ ಕಾಣಿಕೆ ಮಾಡಿ ನಿಮ್ಗೆ ಒಳ್ಳೇದಾಗ್ತದೆ ಅಂತ ಹೇಳಿದಿಗೆ ಆವತ್ತಿಂದ ಅವರು ಹಂಗೆ ನಾವು ಫಾಲೋ ಮಾಡಿ, ನಮ್ಗೆ ಅದಕ್ ಮುಂಚೆ ಇದ್ರ ಬಗ್ಗೆ ಗೊತ್ತಿಲ್ಲ.
ನಾನೊಬ್ಳೆ ಕೂತಿದ್ದಾಗ ಇವತ್ತಿನವರೆಗೂ ಆರಾಧನೆ ಮಾಡ್ಕೊಂಡಿದ್ದೆ.
ಇಲ್ಲಿ ಅನುಗ್ರಹ ಹೆಂಗಾಗುತ್ತೆ ಅಂದ್ರೆ, ಇಲ್ಲಿ ಯಾವುದೇ ಜಾತಿ ಮತ ಹೆಣ್ಣು ಲಿಂಗ ಭೇದ ಎಲ್ಲೂ ಬರೋದಿಲ್ಲ. ಇವ್ರೇನೋ ಒಂದ್ ಕಷ್ಟದಲ್ಲಿ ಇರ್ತಾರೆ, ಆಗ ಒಬ್ಬ ಮುಸ್ಲಿಂ ಮಹಿಳೆ ಬಂದು ಇವ್ರಿಗೆ ಸಜೆಷನ್ ಕೊಡ್ತಾರೆ, ಏನಂತೇಳಿ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡಿ ನಿಮ್ ಕಷ್ಟಗಳೆಲ್ಲ ಹೋಗ್ತವೆ ಅಂತೇಳಿ. ನೋಡಿ, ಇಂಥ ಅನುಭವ ಅಂದ್ರೆ ಇದು ಅವರಲ್ಲಿ ನಿಮ್ಗೆ ಒಂದ್ ಸ್ಪೆಷಲ್, ಪ್ರತಿಯೊಬ್ಬರಲ್ಲೂ ಒಂದೊಂದು ಸ್ಪೆಷಲ್ ತೋರಿಸ್ತಾ ಹೋಗ್ತಾರೆ ರಾಯರು.
ಆ ಯಾವ್ದೋ ಒಂದು ರೀತಿಯಲ್ಲಿ ಭಗವಂತ ಬಂದು ಯಾವ್ದೋ ಒಂದು ಉತ್ತರ ಕೊಟ್ಟ ಮಾಡ್.
ನಮ್ಗೆ ಯಾವ ರೀತಿ ಅನುಗ್ರಹ ಮಾಡ್ಬೇಕು ಅನ್ನೋದನ್ನ ರಾಯರು ತಿಳಿಸ್ತಾರೆ.
ಇದೇ ಪ್ರತಿಯೊಂದು ಅಷ್ಟೇ ಸ್ವಾಮಿ. ನನ್ಗೆ ನೈಟ್ ಕೇಳಿದ್ದೀನಿ, ಕನ್ಸಲ್ ಬಂದು ಅಯ್ಯಪ್ಪ ಈ ತರ ಇದೆ, ಈ ತರ ಮಾಡ್ಕೋಬೇಕು ಅಂತ ಹೇಳ್ತಾರೆ.
ಹಾ, ಓ, ಅವ್ರು ಮುಂಚೆನೆ ನಿಮ್ಗೆ
ಹಾ, ನಾನ್ ತುಂಬಾ ವರ್ಷ ಆಯ್ತು ಒಂದು ಆರ್ಕೆ ಹೊತ್ಕೊಂಡಿದ್ದೀನಿ, ಮರ್ತೋಗ್ಬಿಟ್ಟಿದ್ದೀನಿ. ಯಾವಾಗ್ಲೂ ಇವಾಗ ಹದಿನೈದು ವರ್ಷದಿಂದ ನಂಗೆ ಇಚ್ಚಿಂಗ್ ಇದೆ ಸ್ವಾಮಿ. ಅದು ಎಲ್ಲಿ ನೋಡ್ಸಿದ್ರು ವಾಸಿ ಆಗಿಲ್ಲ. ಒಂದೊಂದಿನ ಮಲ್ಕೊಂಡು ನಂಗೆ ಏನ ಇದ್ರೆ ಈ ತರ ನೀನ್ ಕನ್ಸಲ್ ತೋರ್ಸಿಪ್ಪ ಅಂತ ಹೇಳಿದ್ರೆ ಅವತ್ ನೈಟ್ ತೋರ್ಸಿದ್ರು. ಈ ತರ ಉತ್ತು ಪೂಜೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತೋರ್ಸಿದ್ರು.
ಅದೇ ಓ ಯಾರನ್ನು ಕೇಳಕ್ ಬಿಡಲ್ಲ, ಅವರೇ ಸೂಚನೆಯನ್ನು ಕೊಡ್ತಾ ಇರ್ತಾರೆ.
ಹಂಗಾಗಿ ಅವಾಗಿಂದ ಹಾ ಅಪ್ಪನೇ ಸೂಚನೆ ಕೊಡ್ತಾರೆ.
ನನ್ನ ಹೆಸರು ಅನ್ನಪೂರ್ಣ. ನಾವು ಇಲ್ಲಿ ಮಠ ಶುರು ಆದಾಗಿಂದಲೂ ಇಲ್ಲೇ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ. ನಾವು ಒಂದ್ ಹತ್ತು ಹದಿನೈದು ವರ್ಷದಿಂದ ನಮ್ಮ ಮನೆಯವ್ರ ಕಾಲ್ ನೋವಿದೆ. ಅವತ್ತಿಂದಲೂ ಡಾಕ್ಟರ್ ಅಂತ ಇದಾರೆ ಆಪರೇಷನ್ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ. ಆದ್ರೂ ಹಾಗೆ ಓಡಾಡ್ತಾ ಇದಾರೆ. ಇನ್ನೂ ಡಾಕ್ಟರ್ ಅಲ್ಲಿವರೆಗೂ ಸಜೆಷನ್ ಕೊಡ್ತಾನೆ ಇದಾರೆ. ಏನೋ ಆಗಿದ್ ಸೇವೆ ಮಾಡ್ಕೊಂಡೇ ಇದೀವಿ ನಾವು ಆಗುವಷ್ಟುವೆ. ಆದ್ರಿಂದ ಆದ್ರೂ ಒಂಚೂರು ಕಾಲ್ ನೋವು ವಾಸಿ ಆಗ್ಲಿ ಅನ್ನೋದು ನಮ್ಗೊಂದೇ ಇದು ಅಷ್ಟೇ. ಅದು ರಾಯರಿಂದ ನಮ್ಗೆ ಇಷ್ಟು ವರ್ಷದಿಂದ ತಡೀತಾ ಇದೆ ನಮ್ಗೆ ರಾಯರ್ ಸೇವೆ ಮಾಡೋದಿಕ್ಕೆ. ಅದೇ ಒಂದು ನಮ್ಗೆ ರಾಯರದು ಪಾಸಿಟಿವ್ ಅಂತ ಅನ್ಕೋದು.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾವು ಯಾವಾಗ್ಲೂ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ. ಇಲ್ಲಿ ನಮ್ಗೆ ಸೇವೆ ಮಾಡ್ಲಿಕ್ಕೆ ಕಾರಣಕರ್ತರಾದಂತ ಗುರುರಾಜಾಚಾರ್ಯ ಕಾರಣ. ಬರ್ತಾ ಇದ್ವಿ, ಹೋಗ್ತಾ ಇದ್ವಿ ಅಷ್ಟೇ. ಸೇವೆ ಮಾಡ್ಲಿಕ್ಕೆ ಅವರೇ ಬಂದ್ ಸೇವೆ ಮಾಡ್ರಿ ಅಂತ ಹೇಳಿದ್ರು. ಆ ಆಚಾರ್ಯರಿಂದ ನಾವು ಬಂದ್ ಸೇವೆ ಮಾಡಿ ಹೋಗ್ತೀವಿ. ತುಂಬಾ ಚೆನ್ನಾಗಾಗಿದೆ, ಒಳ್ಳೇದಾಗಿದೆ. ಎಲ್ಲ ರಾಯರ ಆಶೀರ್ವಾದ ನಮ್ಗೆ ಇದೆ.
ನನ್ನ ಹೆಸರು ಮಂಜುಳಾ ಅಂತ. ನಾವಿಲ್ಲಿ ಆ ಮಠ ಶುರು ಆದಾಗಿಂದ ಇಲ್ಲಿ ಬರ್ತಾ ಇರ್ತೀವಿ, ಸೇವೆ ಮಾಡ್ತೀವಿ. ನಮ್ಮ ಅವರು ಆಚಾರ್ಯರು ನಮ್ಮ ಅಣ್ಣ ಅವ್ರ ತರ ಪ್ರತಿಯೊಂದು ಏನಿದ್ರು ನಮ್ಗೆಲ್ಲ ಹೇಳ್ತಾ ಇರ್ತಾರೆ.
ಅವರು ಹೇಳಿದ ಪ್ರಕಾರ ನಾವು ಮಾಡ್ತಾ ಇರ್ತೀವಿ. ಇಲ್ಲಿ ಚೆನ್ನಾಗಾಗಿದೆ ಎಲ್ಲ.
ಈ ಮುನಿಯಪ್ಪ ಗಾರ್ಡನ್ ಅಲ್ಲಿ ನಮ್ಗೆ ಈ ರಾಯರ್ ಮಠ ಆದಾಗಿಂದ ಇಲ್ಲಿರೋ ಪ್ರತಿಯೊಬ್ಬರಿಗೂ ತುಂಬಾ ಉಪಯೋಗ ಆಗಿದೆ. ಹೇಗೆಂದ್ರೆ ಇಲ್ಲಿ ಲೇಔಟ್ ಅಲ್ಲಿ ಇರ್ಲಿಲ್ಲ, ಹೋಗ್ಬೇಕಂದ್ರೆ ನಾವು I T ಗೆ ಹೋಗ್ಬೇಕಾಗಿತ್ತು. ಇಲ್ಲ, ಇಲ್ಲಿ ಈ ಲೇಔಟ್ ಅಲ್ಲಿ ಮುನಿಯಪ್ಪ ಗಾರ್ಡನ್ ಆಗಿ ನಮ್ಮ ಲಾಯರ್ ರಾಮಚಂದ್ರ ಅವರು ಮತ್ತೆ ಸುಶೀಲಮ್ಮ ಅವರ ಒಂದು ಕೃಪೆಯಿಂದ ನಮ್ಗೆ ಈ ರಾಯರ ಮಠ ನಮ್ಗೆ ಅನುಕೂಲ ಆಗಿದೆ. ಅವ್ರಿಗೆ ನಾವು ಆ, ತುಂಬಾ ಚಿರಋಣಿ ಆಗಿರಬೇಕು. ಯಾಕಂದ್ರೆ ಇಂತಹ ಅದ್ಭುತವಾದ ಒಂದು ಆ, ರಾಯರ ಮಠವನ್ನು ಈ ಜನಗಳಿಗೋಸ್ಕರ ಅವರು ಆ, ದಾನವಾಗಿ, ಅಂದ್ರೆ ಅವರು ನಿಂತು ಸೇವೆಯನ್ನ ಮಾಡ ಗುರುರಾಯರ ಅನುಗ್ರಹದಿಂದ ನಮ್ಮ ಜನತೆಗೆ ಒಳ್ಳೇದಾಗ್ಲಿ ಅಂತ ಅವರು ಅವರ ಅನುಗ್ರಹದಿಂದ ಇದು ಒಂದು ನಿರ್ಮಾಣವಾಗಿದೆ ಈ ರಾಯರ ಮಠ. ತುಂಬಾನೇ ತು- ತುಂಬಾ ಖುಷಿ ಆಗುತ್ತೆ. ಮತ್ತೆ ಇಲ್ಲಿ ಪ್ರತಿಯೊಂದು ರಾ ಆ, ಮಂತ್ರಾಲಯದಲ್ಲಿ ಹೇಗೆ ಕಾರ್ಯಕ್ರಮಗಳನ್ನ ನಡೆಸ್ತಾರೋ ಅದೇ ರೀತಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ನಡೆಸ್ ನಡೆಸ ನಡೆಸಿಕೊಡುತ್ತಾರೆ. ಆದ್ದರಿಂದ ಇಲ್ಲಿನ ಜನತೆ ತುಂಬಾ ಖುಷಿಯಾಗಿದ್ದಾರೆ. ಪ್ರತಿ ವಾರನೂ ತುಂಬಾ ಜನಗಳು ಸೇರುತ್ತಾರೆ. ಆ ಒಂದು ರಾಯರ ಆರಾಧನೆ ಆಗಿರಬಹುದು, ಆ, ಮಂತ್ರಾಲಯದಲ್ಲಿ ಹೇಗೆ ಹೇಗೆ ನಡೆಸುತ್ತಾರೆ ಪ್ರತಿಯೊಂದನ್ನು ಯಾವುದನ್ನು ಬಿಡದೆ ಅದೇ ತರ ಪದ್ಧತಿಯಿಂದ ನಡೆಸಿಕೊಂಡು ಬರ್ತಾರೆ. ಇಲ್ಲಿರುವ ಪ್ರತಿಯೊಂದು ಸಿಬ್ಬಂದಿ ವರ್ಗಗಳಾಗಲಿ ಆಚಾರ್ಯರಾಗಲಿ ಎಲ್ಲರೂ ತುಂಬಾ ಆ, ಪ್ರಜೆಗಳಿಗೆ ತುಂಬಾ ಸಹಕಾರ ನೀಡುತ್ತಾರೆ. ಅದರಿಂದ ತುಂಬಾ ದೂರ ದೂರದಿಂದ ಸುತ್ತಮುತ್ತಲಿನ ಊರ ಊರ ಊರುಗಳಿಂದ ಬಂದು ಇಲ್ಲಿ ಆಟೋ ಕಾರು ವೆಹಿಕಲ್ ಇಂದ ಬಂದು ಈ ದರ್ಶನ ಪಡೆದುಕೊಂಡು ಹೋಗುತ್ತಾರೆ. ಆ ಹೇಗೆ ಅವ್ರು ಹೇಗೆ ಬರುತ್ತಾರೆ ಅಂದ್ರೆ ಎಲ್ಲರಿಗೆಲ್ಲ ಎಲ್ಲರಿಗೂ ಒಳ್ಳೇದಾಗಿರುತ್ತೆ. ಅವ್ರು ಏನ ಮನ್ಸಲ್ಲಿ ಏನ್ ಅನ್ಕೊಂಡಿರ್ತಾರೋ ಎಲ್ಲ ಅವ್ರಿಗೆ ಆ, ಒಳ್ಳೆ ನ- ಫಲ ಕೊಟ್ಟಿರ್ತಾರೆ ರಾಯರು, ಅದಕ್ಕೋಸ್ಕರ ಬರ್ತಾರೆ. ನಾನು ಸಹ ಪ್ರತಿ ವಾರ ಬರುತ್ತೇನೆ. ಏನೇ ವಿಶೇಷವಾದ ಕಾರ್ಯಕ್ರಮಗಳಿದ್ರು ಸಹ ಬರುತ್ತೇನೆ. ಅದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಾವೆಲ್ಲ ತುಂಬಾ ಪ- ಪುಣ್ಯ ಮಾಡಿದ್ರಿ ಈ ಲೇಔಟ್ ಅಲ್ಲಿ ಈ ರಾಯರ ದರ್ಶ ಈ ಅನುಗ್ರಹ ಆಗಿರೋದು ತುಂಬಾನೇ ಸಂತೋಷ ಆಗುತ್ತೆ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅಂತ ರಾಯರ ದರ್ಶನವನ್ನ, ರಾಯರ ಚಿಂತನೆಯನ್ನ ಹಾಗೂ ರಾಯರ ಭಕ್ತರಲ್ಲಿ ಅನುಭವವನ್ನ ತೋಡಿಕೊಳ್ಳಿಕ್ಕೆ ಒಂದು ಉತ್ತಮವಾದಂತಹ ವೇದಿಕೆ ರಾಯರ ಭಕ್ತಾಚರಣೆ. ಹೌದು, ಯಾಕೆ ಯಾರು ಎಲ್ಲರೂ ಕೂಡ ಎಲ್ಲರ ಬಾಯಲ್ಲೂ ರಾಯರು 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 ಅಂತ ಬರ್ತಾ ಇದೆ ಅಂದ್ರೆ ರಾಯರು ಸಾಮಾನ್ಯರಲ್ಲ ಅಂತ ನಾವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಇಲ್ಲಿ ಭಕ್ತಿ ಮುಖ್ಯ, ಪ್ರಾಮಾಣಿಕತೆ ಮುಖ್ಯ, ಇಲ್ಲಿ ನಂಬಿಕೆ ಕೂಡ ಮುಖ್ಯ. ಇವು ಮೂರು ನಮಗೆ ರಾಯರಿಗೆ ನಾವೆಲ್ಲನೂ ಸಮರ್ಪಣೆ ಮಾಡಿದ್ರೆ ನಮ್ಮ ಜನ್ಮದ ಪೂರ್ತಿ ಜವಾಬ್ದಾರಿಯನ್ನ ರಾಯರು ತಗೊಂಡ್ಬಿಡ್ತಾರೆ. ಅಂತದ್ರಲ್ಲಿ ರಾಯರ ಭಕ್ತರೊಬ್ಬರು ಅವರ ಅನುಭವವನ್ನ ಹಂಚ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅಮ್ಮ ನಮಸ್ಕಾರ.
ನಮಸ್ತೆ.
ತಮ್ಮ ಜೀವನದಲ್ಲಿ ರಾಯರು ಹೇಗ್ ಬಂದ್ರು, ಏನ್ ನಡೆಸ್ತಾ ಇದಾರೆ ಅನ್ನೋದನ್ನ ಹೇಳಿ.
ನಾನು RaghavendraSwamy ದೇವಸ್ಥಾನಕ್ಕೆ ತುಂಬಾ ವರ್ಷಗಳಿಂದ ಹೋಗ್ತಾ ಇದ್ದೀನಿ. ಆದ್ರೆ ಇಲ್ಲಿ ಕೆ ಆರ್ ಪುರಂ ಅಲ್ಲಿ ಬಂದು ನಾನು ಆರ್ ತಿಂಗಳಾಯ್ತು. ಆರ್ ತಿಂಗಳಿಂದ ಡೈಲಿ ನಾನು ಇಲ್ಲಿ ರಾಯರ ಮಠಕ್ಕೆ ಬರ್ತಾ ಇದ್ದೀನಿ. ರಾಯರು ನಮ್ಗೆ ಒಳ್ಳೇದೇ ಮಾಡ್ತಾ ಇದ್ದಾರೆ.
ಆ, ನಾನು ಒಂದ್ ಹೇಳ್ಕೊಬೇಕಂದ್ರೆ, ನಾನು ರಾಯರಲ್ಲಿ ಒಂದು ಕೇಳ್ಕೊಂಡಿದ್ದೆ. ನಾನ್ ಮದ್ವೆಗೂ ಮೊದ್ಲೇ ಕೇಳ್ಕೊಂಡ್ ರಾಯರ್ ಮಠಕ್ ಮದ್ವೆ ಆಗ್ಲಿ ಅಂತ ಕೇಳ್ಕೊತಾ ಇದ್ದೆ. ನನ್ ಮದ್ವೆ ಆಗಿ ಮೂರ್ ವರ್ಷ ಆಯ್ತು, ನನ್ಗೆ ಒಳ್ಳೇದೇ ಆಗಿದೆ. ಮತ್ತೆ ನಾನು ಇಲ್ಲಿ ಬಂದ್ ಆರ್ ತಿಂಗ್ಳಾಯ್ತು. ನಾನು ರಾಯರಲ್ಲಿ ಒಂದ್ ನಮ್ಮ ಅಕ್ಕನ್ ಗಂಡಂಗೆ ಹುಷಾರಿಲ್ಲ, ಐಸಿಯುಲಿದ್ರು. ನಾನು ಇಲ್ಲಿ ಬಂದು ಕೇಳ್ಕೊಂಡೆ. ಆವಾಗ ರಾಯರ್ ಮಂತ್ರನ ನಾನ್ ಬರ್ದೆ. ನಾನ್ ಅನ್- ಹೇಳ್ಕೊಂಡೆ, ರಾಯರೇ ನಮ್ ಭಾವನೆ ಬರೆಯೋ ತರ ಆಗ್ಬೇಕು ಅಂತ ಕೋರಿಕೆ ಕೇಳ್ಕೊಂಡೆ. ಅದು ನಡೆದಿದೆ. ಅವರೇ ಬರ್ದು ಅವರು ನನ್ಗ್ ಕೊಟ್ಟಿದ್ದಾರೆ. ಅಷ್ಟು ಬೇಗ ಅವ್ರು ಹುಷಾರಾದ್ರು. ಐಸಿಯುಲಿದ್ರು ಅವರು, ಅವ್ರು ಬೇಗ ಹುಷಾರಾದ್ರು. ಆಮೇಲೆ ಇನ್ನೊಂದು, ನಾನು ಯೋಗ ಸ್ಟೂ ನಾನು ಯೋಗ ಟೀಚರ್ ಆಗಿದ್ದೀನಿ. ನಮ್ ಸ್ಟೂಡೆಂಟ್ಗೆ ಒಂದು ಮಗುಗೆ ರೋಡ್ ದಾಟ್ಬೇಕಾದ್ರೆ ಆ ಕಾರು ಆ ಮಗು ಮೇಲೆ ಕಾಲ್ ಮೇಲೆ ಹತ್ಬಿಟ್ಟು, ಹುಡುಗಿ ಯು ಕೆ ಜಿ ಸ್ಟೂಡೆಂಟ್.
ಅರ್ಧ ಬಿಡ್ತು. ಹ್ಮ್
ನಾನು ಅವತ್ ಬಂದು ರಾಯರಲ್ಲಿ ಕೇಳ್ಕೊಂಡೆ, ಆ ಮಗು ಬೇಗ ಹುಷಾರಾಗ್ಲಿ ರಾಯರೇ, ನೀವ್ ಇದ್ದಾರ ಅಂತ ನಂಬಿದೀನಿ ನಾನು, ಆ ಮಗು ಬೇಗ ಹುಷಾರಾಗ್ಲಿ ಅಂತ ಬಂದು ಏನು ನಾನು ಏನು ದೇವ್ರಿಗೆ ಏನು ಹರಕೆ ಮಾಡ್ಕೊಳ್ಳಿಲ್ಲ, ದೀಪ ಹಚ್ಚಿ ನಾನ್ ಕೇಳ್ಕೊಂಡೆ. ಅದ್ರಲ್ಲೇ ಗೊತ್ತಾಯ್ತು ಆ ಹುಡ್ಗಿ ಇವಾಗ ಒಂದ್ ಎರಡ್ ತಿಂಗ್ಳು ಮೂರ್ ತಿಂಗ್ಳು ಒಳಗಡೆನೆ ಆ ಹುಡ್ಗಿ ರಿಕವರ್ ಆಗಿ ಸ್ಕೂಲ್ಗೂ ಕೂಡ ಬರ್ತಾ ಇದ್ದಾಳೆ.
ಹ್ಮ್
ಅದೇ ಅದಕ್ಕಿಂತ ಬೇರೆ ಏನು ಇಲ್ಲ, ರಾಯರಿದ್ದಾರೆ ಅನ್ನೋದಕ್ಕೆ ಅದೇ ಕಾರಣ.
ಹ್ಮ್
ಆದ್ರೆ ಡಾಕ್ಟರ್ ಹೇಳಿದ್ರು ಕಾಲ್ ಸ್ವಾಧೀನ ಹೋಗ್ಬಿಡುತ್ತೆ ಅಂತ ಹೇಳಿದ್ರು. ಬಟ್ ಆತರ ಏನು ಆಗ್ಲಿಲ್ಲ. ಆ ಮಗು ತುಂಬಾ ಆರೋಗ್ಯವಾಗಿದೆ, ಚೆನ್ನಾಗಿದ್ದಾಳೆ, ಸ್ಕೂಲ್ ಬರ್ತಾ ಇದ್ದಾಳೆ ಆ ಹುಡ್ಗಿ. ಅದು ರಾಯರ ಮಹಿಮೆ, ಅದು ರಾಯರ ಆಶೀರ್ವಾದ ಎಲ್ಲಾರ್ ಮೇಲೂ ಇರ್ಲಿ.
ಹೌದು. ಈ ತರ ಎಷ್ಟೋ ಜೀವಗಳು ಇದಾವೆ. ಪ್ರತಿಯೊಂದು ಪ್ರತಿಯೊಂದು ಸರಿನೂ ರಾಯರು ನಮ್ಗೆ ಅನುಗ್ರಹ ಮಾಡ್ತಾರೆ. ನಾವು ಕೂಡ ಅನುಗ್ರಹದಲ್ಲಿ ಪಾತ್ರರಾಗಿರೋದ್ರೆ ನಮ್ಗೆ ಒಳ್ಳೇದಾಗಿದ್ವ.
ಹೌದು, ಖಂಡಿತ.
ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇತವೇ.
ತಾಮ್ ಕರ್ಮದ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha.
Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.